ಇನ್ನೊಂದು ಏನಂದರೆ cinematography was really good, music was well put. ಮತ್ತು ಇವಾಗಿನ ಇಂಡಸ್ಟ್ರಿಯಲ್ಲಿ ಏನು ನಡೀತಾ ಇದೆ ಅಲ್ವಾ, so this is like a fresh thing which has come into Kannada industry ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಂದರೆ ನ್ಯೂ ಆ್ಯಕ್ಟರ್ಸ್ ಬರ್ತಾರೆ, ಅದನ್ನು ತುಂಬ ಚೆನ್ನಾಗಿ ಅನಿಸ್ತಿದೆ. ಅದನ್ನು ಇನ್ನೂ ಈ ಥರನೇ ಮುಂದೆ ತಗೊಂಡು ಹೋಗಲಿ, ಸಕ್ಸಸ್ ಆಗಲಿ ಮೂವಿ ಅಂತ ಅನ್ಕೋತೀನಿ ಅಷ್ಟೇ. Thank you.
ಭಯ ಆಗಿತ್ತಾ?
ಸ್ವಲ್ಪ ಸ್ವಲ್ಪ ಅಂತ ಹೇಳ್ಬೋದು, ಆದರೆ but it was like really good. The suspense ಅಂದರೆ ವೆಲ್ ಪುಟ್, ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಮುಂದೆ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು, ಅದು ಚೆನ್ನಾಗಿತ್ತು ಪಾರ್ಟ್.
ಸಿನಿಮಾ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ವಿಕಲ್ಪ ಅನ್ನೋ ಸಿನಿಮಾ ಟೈಟಲ್ಲೇ ತುಂಬ ಡಿಫ್ರೆಂಟ್ ಅಂತ ಅನ್ಸುತ್ತೆ. ಜೊತೆಗೆ ಮೇಜರ್ ಆಗಿ ಈ ಸಿನಿಮಾದಲ್ಲಿ ನೋಟ್ ಮಾಡಬೇಕಾಗಿರೋದು ಎಲ್ಲ ಹೊಸಬ್ರು ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಮತ್ತು ಎಲ್ಲ ಆ್ಯಕ್ಟರ್ಸ್ಗೂ ಈಕ್ವಲ್ ಸ್ಪೇಸ್ ಇದೆ ಆ್ಯಕ್ಟ್ ಮಾಡೋರಿಗೆ. ಮತ್ತು ಬೊಮ್ಮ ಅನ್ನೋ ಕ್ಯಾರೆಕ್ಟರ್ ತುಂಬ ಎಕ್ಸ್ಪೆಷಲಿ ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕಲಿ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಟ್ರೆಡಿಷನ್ನ ನಮಗೆ ನೆನ್ಪು ಮಾಡುವಂಥ ಕರಾವಳಿ ಭಾಗದ್ದು ಮ್ಯೂಸಿಕ್ನ ಅದು ಹಂಗೆ ಹಾಕಿದ್ದಾರೆ. ಏನೋ ಅದರಲ್ಲಿ ಟ್ಯೂನಿಂಗ್ ಆ ಥರದ್ದೇನಿಲ್ಲ, ಒರಿಜಿನಾಲಿಟಿನ ಸಾಂಗ್ ಹಂಗೆ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಆ, ಜೊತೆಗೆ ಫಸ್ಟ್ ಹಾಫ್ ಫುಲ್ ಸಿಕ್ಕಾಪಟ್ಟೆ ಕಾಮಿಡಿ ಇತ್ತು, ನಾವು ಸಿಕ್ಕಾಪಟ್ಟೆ ನಗಾಡಿದ್ವಿ. ಅದಾದಮೇಲೆ what next what next ಅಂತ ತುಂಬ ಕ್ಯೂರಿಯಾಸಿಟಿ ಇರುವಂಥ ಸಿನಿಮಾ. ಸೊ ಆಬ್ವಿಯಸ್ಲಿ ಜನ ದಯವಿಟ್ಟು ಈ ಹೊಸಬ್ರಿಗೆ, ಇನ್ನು ಹೊಸಬ್ರು ಬರಬೇಕು ಅಂತ ಅಂದರೆ ಆಡಿಯನ್ಸಸ್ ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು. ಹಾಗಾಗಿ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾ, ಸೊ ಆ್ಯಕ್ಟಿಂಗ್ ವಿಷಯಕ್ಕಂತ ಬಂದರೆ ಎಸ್, ಬೊಮ್ಮ ಕ್ಯಾರೆಕ್ಟರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ರೈಟರ್ ಕೂಡ, ಡೈರೆಕ್ಟರ್ ಕಮ್ ರೈಟರ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಬೇಸಿಕಲಿ ತುಂಬ ನ್ಯಾಚುರಲ್ ಆಗಿ ಸಟಲ್ಡ್ ಆಗಿ ಮಾಡಿದ್ದಾರೆ. ಎಲ್ಲ ಎಲ್ಲೂ ತುಂಬ ಡ್ರಮಾಟಿಕ್ ಆಗಿದೆ, ಓವರ್ ಆಗಿದೆ ಅಂತ ಎಲ್ಲೂ ಅನ್ಸಲ್ಲ. ಇಂಥ ಪಾತ್ರದ್ದು ತುಂಬ ಓವರ್ ಆಗಿದೆ ಅಂತ ಹಂಗೇನಿಲ್ಲ, ತುಂಬ ರಿಯಲಿಸ್ಟಿಕ್ ಆಗಿ ತೊಗೊಂಡೋಗಿದ್ದಾರೆ ಥ್ರೂ ಔಟ್ the cinema. ಹೊಸಬ್ರಾಗಿರೋದ್ರಿಂದ ನ್ಯಾಚುರಲಿಟೀಸ್ ಜಾಸ್ತಿ ಇದೆ.
ನಾ ಯಾವ ರೀತಿ ಟ್ರೀಟ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಯ್ತು. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. Wow, super.
ಇದೆ ಫಿಲಮ್ಮು, ಸ್ಟೋರಿ ತುಂಬ ಚೆನ್ನಾಗಿದೆ. ಏನೋ ಒಂದು ಮೆಥಡ್ ಇಷ್ಟ ಆಯ್ತು ಅದರಲ್ಲಿ.
ಸಖತ್ತಾಗಿದೆ movie, must watch movie. Music and psychological thriller movie especially, and ಸಖತ್ತಾಗಿದೆ ಅಷ್ಟೇ, ಮಸ್ಟ್ ವಾಚ್ ಮೂವಿ.
ತುಂಬ ಚೆನ್ನಾಗಿದೆ ಮೇಡಮ್. ಅಮ್ಮ ಮಗನ ಎಮೋಷ್ನಲ್ ಸೀನ್ಸ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಒಂದು ಸ್ವಲ್ಪ ಥ್ರಿಲ್ಲಿಂಗ್ ಆಗಿದೆ ಮತ್ತು ನೆಕ್ಸ್ಟ್ ಏನು ಅನ್ನೋದೊಂದು ಕ್ವಶನ್ ಮಾರ್ಕ್ ಇದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಚೆನ್ನಾಗಿದೆ. ಸ್ಟೋರಿ ಡಿಫ್ರೆಂಟ್ ಆಗಿದೆ.
ಕ್ಲೈಮ್ಯಾಕ್ಸ್ ಇನ್ನ ಏನು ಅನ್ನೋದು ಬರುತ್ತೋ ಅನ್ನೋ ತರ ಇದೆ ಅದು ಕ್ಲೈಮ್ಯಾಕ್ಸ್ ಅಲ್ಲಿ.
ಸಿನಿಮಾಲಿ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಆ, ಜಾಗ ಎಸ್ಟಾಬ್ಲಿಷ್ ಮಾಡಿರೋ ರೀತಿ, ಕಥೆ ಹೇಳಿರೋ ರೀತಿ, ಮತ್ತು ಸಿನಿಮಾಟೋಗ್ರಫಿ, ಮ್ಯೂಸಿಕ್, ಆ್ಯಕ್ಟಿಂಗ್ ಹೊಸಬ್ರಾದರೂ ಎಲ್ಲರೂ ಒಳ್ಳೆ ಎಫರ್ಟ್ ಹಾಕಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಒಂದು ಬೇರೆ ಜಗತ್ತಿಗೆ ಹೋಗಿ ವಾಪಸ್ ಬಂದಂಗಾಯ್ತು.
ಸಿನಿಮಾ ತುಂಬಾ ಚೆನ್ನಾಗಿದೆ. ಲೈಕ್ ಬಂದು ನೋಡ್ಬೋದು ಫ್ಯಾಮಿಲಿ ಸಮೇತ ಎಲ್ಲರೂ. ಅದೇ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿಲಿ ಇರ್ತೀವಿ. ಒಂದು ಫೈನಲ್ ರಿಸಲ್ಟ್ ಗೊತ್ತಾಗುತ್ತೆ, ನೋಡ್ಬೋದು ಆರಾಮ.
ಓವರ್ ಆಲ್ ಸಿನಿಮಾ ಹೇಗೆ?
ತುಂಬಾ ಚೆನ್ನಾಗಿದೆ. ಲೈಕ್ ಅದೇ ಕ್ಯೂರಿಯಾಸಿಟಿ ಇರುತ್ತೆ, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ಫೈನಲ್ ಏನಕ್ಕೆ ಅವನು ಲೈಕ್ ಹೀರೋ ಹಂಗೆ ಆಗಿರ್ತಾನೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಕೊನೆವರೆಗೂ ನೋಡ್ಬೋದು ಆರಾಮಾಗಿ. ತುಂಬ ಹಾರರು ಇಲ್ಲ, ತುಂಬ ಲೈಕ್ ಭಯ ಭಯ ಅನ್ಸೋ ಥರ ಏನೂ ಇಲ್ಲ. ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ತುಂಬ ಸಿಂಪಲ್ ಆಗಿ, ತುಂಬ ಡಿಫ್ರೆಂಟ್ ಆಗಿ ಹೋಗುತ್ತೆ. ಕೊನೆ ತನಕನೂ ಕ್ಯೂರಿಯಾಸಿಟಿನ ಕ್ಯೂರಿಯಾಸಿಟಿನ ಕ ಹಿಡ್ಕೊಂಡು ಕೂರಿಸುತ್ತೆ cinema. At the same time ಹೊರಗೆ ಬಂದ ಮೇಲೂ ಏನಾಗುತ್ತೆ ನೆಕ್ಸ್ಟ್, ಏನಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಮೆಂಟಲ್ ಹೆಲ್ತ್ ರಿಲೇಟೆಡ್ ಇವಾಗ ತುಂಬ ಓಡ್ತಾ ಇದೆ. ಸೊ ನಿಜವಾಗ್ಲೂ ಈ ನೆಗೆಟಿವ್ ಎನರ್ಜಿ ಇದೆಯೋ ಅಥವಾ ನಮ್ಮೊಳಗಿನ ಭಯಗಳೇನೆ ಈ ಥರ ಒಂದು ವಿಕಲ್ಪಕ್ಕೆ ಕಾರಣ ಆಗುತ್ತೋ ಅನ್ನೋದು ಕ್ವಶನ್ ಮಾರ್ಕ್. ಸೊ ನೀವೆಲ್ಲರೂ ನೋಡಿ. Thank you.
Movie ಚೆನ್ನಾಗಿದೆ, ಆ, ಸ್- ಮತ್ತೆ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಹಾಂ ಚೆನ್ನಾಗಿದೆ, ನೋಡ್ಬೋದು ಮೂವಿನ. ಪಾರ್ಟ್ ಟು ಹಾಂ.
ಅದು ಸಖತ್ತಾಗಿತ್ತು. ಆ್ಯಂಡ್ ವಿಕಲ್ಪ ಟೀಮಲ್ಲಿ ಸೊ ಪೃಥ್ವಿರಾಜ್ ಅವ್ರದ್ದು ಆ್ಯಕ್ಟಿಂಗ್ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ನಾಗಶ್ರೀ ಅವ್ರದ್ದು ಆ್ಯಕ್ಟಿಂಗ್ ಇರ್ಬೋದು ಆ್ಯಂಡ್ ಹರಿಣಿ ಮ್ಯಾಮ್ದು ಆ್ಯಕ್ಟಿಂಗ್ ಇರ್ಬೋದು, ಎಲ್ಲರದು ಸೂಪರ್ ಆಗಿತ್ತು. And coming to the music, it was very nice experience we had. ಎಲ್ಲರೂ ಕೂಡ ಇದನ್ನ ಥಿಯೇಟ್ರಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. All the best Vikalpa team.
Interesting ಆಗಿದೆ. ಅಂದ್ರೆ ಪ್ರತಿಯೊಂದು ಸೀನ್ ಕೂಡ ಅನ್ಸುತ್ತೆ ನೆಕ್ಸ್ಟ್ ಏನಿರ್ಬೋದು, ನೆಕ್ಸ್ಟ್ ಏನಿರ್ಬೋದು ಅಂತ. ಎಂಡಿಂಗ್ ತನಕ ಕೂಡ ಸಸ್ಪೆನ್ಸ್ ಹಂಗೆ ಕ್ರಿಯೇಟ್ ಮಾಡಿದ್ದಾರೆ. Because ತುಂಬಾ ಡೌಟ್ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ, ಯಾಕೆ ಅವ್ರು ಆ ಥರ ಆಡ್ತಿದ್ದಾರೆ, ಏನಾಯ್ತು, ಎಂಡಿಂಗ್ ಅಲ್ಲಿ ಏನಿದೆ ಅಂತ. ಸೊ ಎಂಡಿಂಗ್ ತುಂಬಾ ವರ್ತ್ ಇದೆ. ನಾವು ಎಷ್ಟು ಅಮೌಂಟ್ ಕೊಟ್ಟು ಬಂದ್ರು ಓಕೆ, ಆ ಮೂವಿ ವರ್ತ್ ಇದೆ ಅಂತ ಅನ್ಸುತ್ತೆ. ಆ, ತುಂಬಾ ಡ್ಯಾನ್ಸ್ ಆಗಿರ್ಲಿ, ಯಕ್ಷಗಾನ ಆಗಲಿ, ತುಂಬಾ ಎನ್ಕರೇಜ್ ಮಾಡಿದ್ದಾರೆ. ಸೊ ಮೂವಿ ತುಂಬಾ ಚೆನ್ನಾಗಿದೆ. Thank you.
ಥರ ರೇರ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋ ಅಂಥ ಮೂವಿ. ಆ್ಯಂಡ್ ಈಗಿನ ಕಾಲದಲ್ಲಿ ಮೆಂಟಲ್ ಹೆಲ್ತ್ ಎಷ್ಟು ಇಂಪಾರ್ಟೆಂಟು, ಇದೊಂಥರ ಅದನ್ನು ಫೋಕಸ್ ಮಾಡಿ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಬಂದು ಥಿಯೇಟರಲ್ಲಿ ಖಂಡಿತ ನೋಡಿ. Thank you.